ಇದ್ದಕ್ಕಿದ್ದಂತೆ ಟುಸ್ ಹೊಡೆದ honey trap ಮತ್ತು ಫೋನ್ ಕದ್ದಾಲಿಕೆ ಕೇಸ್. ಸಚಿವ ಕೆಎನ್ ರಾಜಣ್ಣ ದೂರಿನಿಂದ ಎಲ್ಲವೂ ಕೂಡ ನುಚ್ಚು ನೂರಾಯ್ತಾ? ಇಷ್ಟು ದಿನ ಬುಸ್ ಅಂತಿದ್ದಂತಹ ರಾಜಣ್ಣ ಏಕಾಏಕಿ ಸೈಲೆಂಟ್ ಸೈಲೆಂಟ್. ಗೃಹ ಸಚಿವ ಪರಮೇಶ್ವರ್ಗೆ 3 ಪುಟಗಳ ದೂರು ಸಲ್ಲಿಕೆ. ದೂರಿನಲ್ಲಿ ಯಾವುದೇ ಅಂಶಗಳನ್ನ ಸಚಿವ ರಾಜಣ್ಣ ತಿಳಿಸಿಲ್ಲ ಅನ್ನುವುದು ಗೊತ್ತಾಗ್ತಾ ಇದೆ. ದೂರ್ ಕೊಟ್ರು ಸರಿ, ದೂರಿನಲ್ಲಿ ಏನೆಲ್ಲ ಉಲ್ಲೇಖ ಮಾಡಬೇಕಾಗಿತ್ತು ಅವರು, ಎಷ್ಟು ಸಮಯದಿಂದ honey trap ಆಗ್ತಾ ಇದೆ, honey trap ಯಾರು ಮಾಡಿಸಿದ್ದು, ಅದರ ಡೈರೆಕ್ಟರ್ ಪ್ರೊಡ್ಯೂಸರ್ ಯಾರು, ಅದೇ ರೀತಿಯಾಗಿ ಯಾವುದೋ ಒಬ್ಳು ಮಹಿಳೆ ಲಾಯರ್ ವೇಷದಲ್ಲಿ ಬಂದ್ರು, ಅಡ್ವೊಕೇಟ್ ವೇಷದಲ್ಲಿ ಬಂದ್ರು ಅಂತಂದ್ರಲ್ಲ, ಆ ಮಹಿಳೆ ಯಾರು, ಆ ಮಹಿಳೆಯನ್ನ ನಾವು ವಿಚಾರಣೆ ಮಾಡಿದ್ವಿ ಅಂತ ಕೂಡ ಹೇಳಿದ್ರಿ. ಹಾಗಾದ್ರೆ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಆಕೆ ಏನೆಲ್ಲ ಬಾಯ್ಬಿಟ್ಲು, ಆಕೆಯ ಜೊತೆ ಯಾರೆಲ್ಲ ಇದ್ರು? ರಾಜಣ್ಣ ಅವರು ಕೂಡ ಹೇಳಿಕೆ ಕೊಟ್ಟಿದ್ರು, ಆಕೆಯ ಜೊತೆ ಬಂದಿದ್ರಲ್ಲ ಅವ್ರನ್ನೆಲ್ಲರೂ ಕೂಡ ನಾವು ಹಿಡಿದು ನಮ್ಮ ಟೀಮ್ ಹಿಡಿಯುವಂತಹ ಕೆಲಸ ಮಾಡ್ತು, ಹಿಡಿದು ಬುದ್ಧಿವಾದ ಹೇಳುವಂತಹ ಕೆಲಸ ಮಾಡ್ತು, ಎರಡು ಕೊಟ್ಟು ಕೂಡ ಕಳಿಸಿದ್ವಿ ಅಂತ ಕೂಡ ಹೇಳಿದ್ರು. ಹಾಗಾದ್ರೆ ಅವರೆಲ್ಲ ಯಾರು? ಅವರನ್ನ ಬಾಯಿ ಬಿಡಿಸುವಂತಹ ಕೆಲಸ ಆಗ್ಲಿಲ್ವಾ? ಬಾಯಿ ಬಿಡಿಸಿದಂತಹ ಸಂದರ್ಭದಲ್ಲಿ ಅವ್ರು ಏನ್ ಹೇಳಿದ್ರು, ಯಾರ ಮೇಲೆ ಅವ್ರು ಆರೋಪ ಮಾಡಿದ್ರು, ಇದ್ಯಾವುದು ಕೂಡ ಉಲ್ಲೇಖ ಮಾಡಿಲ್ಲ ದೂರಿನಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. honey trap ಬಗ್ಗೆ ಗೃಹ ಸಚಿವರಿಗೆ ದೂರು ಕೊಟ್ಟ ರಾಜಣ್ಣ, ದೂರಿನಲ್ಲಿ ಯಾವುದೇ ಮಾಹಿತಿಯನ್ನ ತಿಳಿಸದ ರಾಜಣ್ಣ, ದೂರಿನಲ್ಲಿ ಯಾವುದೇ ಸಾಬೀತುಪಡಿಸುವ ಅಂಶಗಳು ಇಲ್ಲ, ಅಲ್ಲಿಗೆ ಕೇಸ್ ಟುಸ್ ಅಂತಾನೆ. honey trap ಮಾಡಿದ ಹುಡುಗಿ ಬಗ್ಗೆ ಖಚಿತ ಮಾಹಿತಿ ಇಲ್ಲ, ಯಾವುದೇ ವಿಡಿಯೋ ಸಾಕ್ಷಿಯೂ ಸಹ ದೂರಿನಲ್ಲಿ ತಿಳಿಸಿಲ್ಲ, ಫೋನ್ ಟ್ಯಾಪಿಂಗ್ ಬಗ್ಗೆಯೂ ಮಾಹಿತಿಯನ್ನ ಕೊಟ್ಟಿಲ್ಲ ಅಂತ ಹೇಳಿ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ. ಸಚಿವ ರಾಜಣ್ಣ ದೂರಿನ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಆ ಮಹಿಳೆ ಬಗ್ಗೆ ಉಲ್ಲೇಖ ಮಾಡಿಲ್ಲ, ಯಾರು ಅನ್ನೋದು ಕೂಡ ಗೊತ್ತಿಲ್ಲ, ಯಾವುದೇ ರೀತಿಯಾದಂತಹ ವಿಡಿಯೋ ಸಾಕ್ಷಿಗಳು ಇಲ್ಲ. ಇದೆ ಇನ್ ಕೇಸ್ ದೂರು ದಾಖಲು ಮಾಡಿಕೊಂಡು ಎಲ್ಲವೂ ಆಯ್ತು ಸರಿ, ಕೋರ್ಟಿಗೆ ಹೋಯ್ತು ಈ ವಿಚಾರ ಅಂತಂದ್ರೆ ಕೋರ್ಟ್ ಕೇಳುವಂತಹ ಮೊದಲನೆಯ ಪ್ರಶ್ನೆ ಏನಪ್ಪಾ ಅಂದ್ರೆ, ನಿಮ್ಮ ಹತ್ರ ಸಾಕ್ಷಿಗಳಿದೆಯಾ ಅಂತ ಹೇಳಿ. ಸಾಕ್ಷಿಗಳಿಲ್ಲ ಅಂತಂದ್ರೆ ಈ ಕೇಸಿಗೆ ಉರುಳಿಲ್ಲ ಅಂತ ಹೇಳಿ, ಅಲ್ಲೂ ಕೂಡ ಪ್ರೂವ್ ಮಾಡ್ಕೊಳಕ್ ಸಾಧ್ಯ ಆಗೋದಿಲ್ಲ, honey trap ಆಗಿದೆ ಅಂತ ಹೇಳಿ. ಸಾಕ್ಷಿನೇ ಇಲ್ಲ ಅಂತಂದ ಮೇಲೆ ವಿಡಿಯೋ ಸಾಕ್ಷಿನೂ ಇಲ್ಲ, ಆಡಿಯೋ ಸಾಕ್ಷಿನೂ ಇಲ್ಲ, ಕಾಲ್ ಬಂದಿದ್ದ ಡೀಟೇಲ್ಸು ಇಲ್ಲ. ಸೊ ಯಾವುದೂ ಡೀಟೇಲ್ಸ್ ಇಲ್ಲ ಅಂದ್ರೆ ಮತ್ತೆ ಯಾಕೆ ದೂರು ಕೊಡಕ್ ಹೋದ್ರಂತೆ, ಏನಂತ ದೂರು ಕೊಡಕ್ ಹೋದ್ರು ಅನ್ನೋದು ಪ್ರಶ್ನೆ.